ಎಲ್ ಎಕ್ ಹೋದ ಎಮ್ ಎಲ್ ಅದೆಲ್ಲ ಟೆಂಡರ್ ಆಗ್ತಾವು ಕೃಷ್ಣಾದಲ್ಲಿ ಭಯಂಕರ ದುಡ್ಡು ಹೊಡಿಬೇಕಂತ ಹೋದ ಗೆರೆಕೆ ಅಂಥವ್ರು ಎಲ್ಲಿರ್ತಾರ ಅಲ್ಲಿ ಧರ್ಮ ಆಗೋದಿಲ್ಲ ಅಲ್ಲಿ ಇಸ್ಲಾಮನ ಬೆಳವಣಿಗೆ ಆಗ್ತದೆ ಹೊರತು ಹಿಂದೂ ಧರ್ಮದ ಬೆಳವಣಿಗೆ ಆಗೋದಲ್ಲ ಅವನಿಗೆ ಅವ್ರ ಅಪ್ಪಗೆ ಹುಟ್ಟಿದಂದ್ರೆ ಶಿವಾನಂದ್ ಹಚ್ಚಡೋದು ಅವನ ಅಡ್ಡ ಇದು ನಮ್ಮ ಮಾಧ್ಯಮದವ್ರು ಹೇಳ್ರಿ ಹಚ್ಚಡೋದು ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ರೆಸ್ ಚೇಂಜ್ ಮಾಡ್ಕೊಂಡವ್ರು ಯದಕ್ಕೆ ರಾಜಕೀಯ ಸಲುವಾಗಿ ಪಾರ್ಟಿಲತ್ತೆ ಏನೋ ಗೌರವ ಬರ್ತದಂತೆ ಇಟ್ಕೊಂಡವ್ರು ಅಚ್ಚಡೋದ್ಯಂಡ್ ಕಂಪ್ನಿ ಮತ್ತು ಅಲ್ಲೊಬ್ಬ ಒಬ್ಬ ಹುಣಗೊಂದು ನಾವು ಅವನು ಅವ್ರ ಅಪ್ಪ ಹುಟ್ಟಿದ್ದಂದ್ರೆ ಒಂದು ವಾರ ಒಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡಲಿ ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ ನಾ ಎರಡೂ ಕಡೆ ನಿಲ್ಲಕ್ಕೆ ತಯಾರಿದ್ದೀನಿ ನಿಮ್ಮ ಅಪ್ಪ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ಬರೂ ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ ದಮ್ಮಿದ್ರೆ ನೀವು ಪಕ್ಷೇತ್ರ ಬರೀ ನಾನು ಬರ್ತೀನಿ ಬಾಗೇವಾಡಿಗೆ ಬರ್ತೀನಿ ನೀವೇ ಇಲ್ಲಿ ಬಿಜಾಪುರಕ್ಕೆ ಬರ್ತೀರಿ ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ ಪಾಕಿಸ್ತಾನದಾಗ ಹೋಗೇ ಮಣ್ಣು ಕೊಟ್ಟು ಬರ್ತೀನಿ ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು ನಿನ್ನೆ ಮನ್ ನನ್ನ ವಿರುದ್ಧ ಏನು ಹೋರಾಟ ಮಾಡಿದ್ರಿ ಅಲ್ಲಿ ಅಲ್ಲಿರುವಂಥ ತಾಯಿ ಸೊಳೆ ಮಗ ಭಾರತ್ ಮಾತಾ ಜಯ ಅಂದ ಪಾಕಿಸ್ತಾನ ಮುರ್ದಾಬಾದ್ ಅಂತ ಅಲ್ಲೆಲ್ಲ ಕೋರಿದ ಎಲ್ಲ ಕೂಡಿದವರು ಹಲಾಲ್ ಕೋರ್ರ್ರು ಆರಾಮ್ಕೋರರು ಅವ ಇಂಡಿ ಶಾಸಕ ಒಂದು ಆ ಒಂದು ನಾಲ್ಕೈದು ನೂರು ಟೆಂಪು ಇದು ತಂದಾನ ಸಾಬ್ರ ಬಿಜಾಪುರ ಇವ್ರಿಗೆಲ್ಲರಿಗೆ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡ್ತಾರೆ ಹಿಂದೂಗಳು ಒಂದು ಓಟ್ನು ನಿನ್ನೆ ಏನು ಸ್ಟೇಜ್ ಮ್ಯಾಲೆ ಕೂತಾರಲ್ಲ ಅವ್ರಿಗೆ ಬೀಳಾರ್ದಂಗೆ ಹಿಂದೂಗಳು ನಾವು ತಯಾರಾಗಿ ನೀವು ಸಾವಿರ ಬ್ಯಾನ್ ಹತ್ತಿರಲ್ಲ ಸಾವಿರ ಬ್ಯಾನ್ ಹತ್ತಿ ಮಂದಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರೂ ನೀವು ಬರಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಗೆ ನೋಡ್ತೀವಿ ನಾಳೆ ನಮ್ಮ ಹಿಂದೂ ಸನಾತನ ಧರ್ಮ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದರೂ ಆದ್ರೆ ನಾವು ಕರ್ಕೊಡೋಂಥ ಕರೆಗೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬಾರು ಹುಟ್ಟಿರುತ್ತೆ ನಾವು ತಿಳ್ಕೊತೀವಿ ನಿಮ್ಮಿಬ್ಬರಿಗೆ ಧಮ್ಮ ತಾಕತ್ತು ನಿಮ್ಮ ಅಪ್ಪ ಹುಟ್ಟಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ ಈ ಹತ್ನಾಳು ಪಕ್ಷೇತರ ನಿಂತು ಭಗವಾ ಜಂಡ ತೊಗೊಂಡು ಆಚೆ ಬರ್ತೀನಿ ಯಾರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾರೆ ಅವರು ದೇಶದ ದೇಶದ್ರೋಹಿಗಳು ಇವತ್ತು ನೋಡ್ರಿ ಪಾಕಿಸ್ತಾನ ಏನು ಎಲ್ಲರೂ ಘೋಷಣೆ ಕೊಟ್ಟರೆ ಇವತ್ತು ಸಾವಿರ ಜನಕ್ಕೆ ಅವ್ರಿಗೆ ಚಪ್ಪಲಿ ಸೇವೆ ಮಾಡ್ಲಕತ್ತಾರ ಇನ್ನು ಮುಂದೆ ಪಾಕಿಸ್ತಾನ ಪರವಾಗಿ ಮಾತಾಡೋದು ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡುವಂಥ ಎಲ್ಲರೂ ನಡೆದ್ರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಯುವಕರಿಗೆ ಕರೆ ಕೊಡ್ತೀನಿ ನೀವು ಚಪ್ಪಲಿ ಸೇವೆ ಮಾಡಿ ಅದು ಏನು ಕಾನೂನು ಹೋರಾಟದ ಅದನ್ನು ನಾನು ನೋಡ್ಕೊತೀನಿ ಇನ್ನು ನಾವು ನಮ್ಮ ದೇಶದಲ್ಲಿ ಇದು ನಡೀದೇ ಇದು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದರೆ ಇರುವಂಥ ಹರಾಮ್ಕೋರ್ ಇಂಥ ಶಿವಾನಂದ ಪಾಟೀಲ್ ಅಂತವ್ರು ಕಾಶ್ಯಪ್ನವ್ನಂಥ ಅಂತ ತಾಯಗಂಡ್ರ ಅದರಲ್ಲ ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಹರಾಮ್ಕೋರ್ಗಳು ಇದ್ದೇ ಇರ್ತಾರೆ ಇವರೆಲ್ಲರ ಅಪ್ಪು ಅಂದ್ರೆ ಚುನಾವಣೆ ನನಗೆ ಕೇಳ್ಯಾರ ಚಾಲೆಂಜು ನಾನೇನು ಆ ಪಂಥವನ್ನು ಕೊಟ್ಟಾರೆ ಅವರು ಈಗ ಅವ್ರ ರಾಜೀನಾಮೆ ಕೊಡ್ಬೇಕಲ್ಲ ಆ ಶಿವಾನಂದ ಪಾಟೀಲ ಬಿಜಾಪುರ ಬರ್ತೀನಿ ಎದಕ್ಕೆ ಕಾಂಗ್ರೆಸ್ನಾಗ ಮುಸ್ಲಿಮರು ಟಿಕೆಟ್ ಕೊಡ್ತಾರೆ ಆಂ ಇವನಿಗೆ ಅಂತೂ ಕೊಡೋದಿಲ್ಲ ಇವನಿಗೆ ಬಿಜಾಪುರಕ್ಕೆ ಬರೋ ತಿಂಡಿ ಅದಕ್ಕಂದ್ರೆ ಇಲ್ಲಿ ಅಲ್ಲಿ ಏನು ಸಿಗೋಲ್ಲ ಗೊತ್ತು ಇಲ್ಲಿ ಬಿಜಾಪುರ್ನಾಗ ಏನು ಸಿಗೋದಿಲ್ಲ ಇಲ್ಲಿ ಆ ಹಿಂದೂಗಳು ನಿನಗೆ ಓಟ್ ಹಾಕೋದಿಲ್ಲ ನೀನು ಯಾಕೆ ಬ ಸಾಬರು ಓಟ್ ಹಾಕೋದಿಲ್ಲ ಇವತ್ತು ನಾನು ಶಿವಾನಂದ್ ಪಾಯಿಲ್ ಬಿಜಾಪುರ ನಿತ್ಯ ತಿಳ್ಕೊರಿ ಶಿವಾನಂದ್ ಹಚ್ಚಡೋದ ಸಾರಿ ಪಾಟೀಲಂದು ಶಿವಾನಂದ್ ಹಚ್ಚಡೋದ ನಾನು ಬಿಜಾಪುರದ ನಿತ್ಯ ತಿಳ್ಕೋರಿ ಹಿಂದೂಗಳು ನನಗೆ ಹಾಕ್ತಾರೆ ಮುಸಲ್ಮಾನರು ಏನು ಮಾಡ್ತಾರೆ ಗೊತ್ತೈತನ್ನು ಅವ್ರದೇ ಒಂದು ಕ್ಯಾಂಡಿಡೇಟ್ ಅಂತಿರ್ಸ್ತಾರೆ ಈ ಹಚ್ಚಡೋದಾಗ ಯಾಕೆ ಹಾಕ್ತಾರೆ ಮಗ ಅವಾಗ ಹುನ್ಗುಂ ಬರ್ತೀನ ತನ್ನ ಬಾರಪ್ಪ ಮಗನೇ ಹುಟ್ಟಿದ್ರ ಬಾ ಮತ್ತೊಬ್ಬರ ಅಪ್ಪನ ಕೇಳ್ತೀಯ ಮಗನೇ ನೀನು ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ನೀನು ಯಾರಿಗೆ ಹುಟ್ಟಿಯನು ನೀನು ಬರೀ ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ಸಾಲಿ ಸಮಾಜಕ್ಕೆ ಮೋಸ ಮಾಡಿದೆ ನೀ ಎಲ್ಲೆಲ್ಲಿ ರೊಕ್ಕ ತೊಗೊಂಡು ಬಂದಿ ಬೊಮ್ಮಾಯಿ ಬಳಿ ಎಷ್ಟು ತೊಗೊಂಡ್ಬಂದಿ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆಗೆ ಹಿಟ್ಟು ರೊಕ್ಕ ತಂದು ತಿಂದಿ ನೀನು ಮತ್ತೊಬ್ಬರ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋ ನೈತಿಕತೆ ನಿನಗಿಲ್ಲ ನೀವೊಬ್ಬ ಮಹಾಭ್ರಷ್ಟ ಲೋಫರ್ ಅದೇ ನನ್ನ ಬಗ್ಗೆ ಇನ್ಮ್ಯಾ ಮಾತಾಡಿದ್ರೆ ಅದೇ ಭಾಷೆ ಯಾಕಂದ್ರೆ ಬಿಜಾಪುರದಾಗ ನಮ್ಮ ಭಾಷೆ ಭಾಳ ಸುಪೀರಿಯರ್ ಐತಿ ಅವ್ರು ಹೊಡೆತ ಹೊಡೆದ್ರೆ ಇವ್ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಆದಾಗ ಇವ್ರ ಅಪ್ಪನಂಗೆ ಬೈಲಾಕ ನನ್ನ ಬಳಿ ಶಬ್ದಕೋಶ ಭಾಳ ಐತಿ ಹಿಂದಿನಾಗಿ ಇವರಿಬ್ಬರು ಮಕ್ಕಳೇನಾದ್ರೂ ನಿಂದಿರ್ತೀನಿ ಅಪ್ಪಗೊಟ್ಟಿದ್ರೆ ನಿಂದ್ರಿ ಇಲ್ಲಿ ಒಂದು ವಾರ ನಂತರ ನಾನು ಡಿಕ್ಲೇರ್ ಮಾಡ್ತೀನಿ ಅಪ್ಪ ಅಪ್ಪಗೊಟ್ಟಿಲ್ಲ ಆಯ್ತಾ ಈ ಅವ್ರು ಕೇಳ್ತೀರಾ ನೀವು ಶಿವಾನಂದ ಹಚ್ಡೋದತ್ತೆ ಹೇಳ್ತೀರಿ ನಿಮ್ಮ ಮೀಡಿಯಾದಾಗ ಹೇಳಬೇಕಾಗ್ತತೆ ನೀವು ಬರೀ ಎತ್ ಎತ್ನಾಳು ಹೆಂಗೆ ಮಾಡ್ನಾಗೆ ಇಡಬೇಕು ಕಾರ್ಯಕ್ರಮ ಮಾಡಬೇಡ್ರಿ ಏನು ಮಾಡೋದು ಆಗೋದಿಲ್ಲ ನಾಲ್ಕು ಮೀಡಿಯೋದವ್ರು ಜಿಗಿದೆ ಹಾಡಿ ಕಿಸಿದೆ ನಾನು ವಿರುದ್ಧ ಬರ್ದು ಎತ್ನಾಳು ಅಧ್ಯಾಯ ಮುಗೀತು ಏನು ಸಂಟನೂ ಮುಗಿದಿಲ್ಲ ಇವ್ರ